ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ, ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶರತ್. ಎರಡನೇ ಮ್ಯಾಚು ಒನ್ ಡೇ ಇಂಟರ್ನ್ಯಾಷನಲ್ಲು ರಾಯ್ಪುರಲ್ಲಿ ನಿನ್ನೆ ನಡೀತು. ಭಾರತ 358 ರನ್ ಹೊಡೆದ್ರೂ ಸೋಲೋ ಅಂತ ಒಂದು ಪರಿಸ್ಥಿತಿ ಬಂತು. ಆಯಿತು, ಎಲ್ಲ ಮ್ಯಾಚು ಗೆಲ್ಲಬೇಕಾಗಿಲ್ಲ. ನಿನ್ನೆ ಮ್ಯಾಚು ಏನು ತುಂಬ ಅಯ್ಯೋ ಸೋತ್ಬಿಟ್ರಲ್ಲ, ತೆರಿಗೆ ಏನು ಸೋತಿದ್ದಕ್ಕೆ ಅಂತ ಆ ಥರ ಬೇಜಾರು ಹಿಂಗೆಲ್ಲ ಆಗುವಂಥದ್ದು ಅಥವಾ ಬೇಜಾರು ಮಾಡ್ಕೊಳ್ಳೋವಂಥ ಪರಿಸ್ಥಿತಿ ಏನೂ ಇಲ್ಲ. ಎರಡನೇ ಮ್ಯಾಚು ಸೀರೀಸಲ್ಲಿ ಇನ್ನೂ ಒಂದು ಮ್ಯಾಚ್ ಇದೆ, ಗೆಲ್ಲೋ ಅಂಥ ಒಂದು ಆಶಾಭಾವನೆಯಲ್ಲಿ ವಿಶಾಖಪಟ್ಟಣಮಲ್ಲಿ ಗೆಲ್ಲಿ ನೋಡೋಣ. ಬಟ್ ಅಂದರೂ ಸೋತಿದ್ದ ಮ್ಯಾಚ್ ಆದ್ರೂ ನಾವು ಮಾತಾಡೋಕ್ಕೆ ವಿಷಯಗಳು ಒಂದು ಎರಡು ಮೂರು ಇತ್ತು. ಆ ಕಾರಣಕ್ಕೆ ಒಂದು ವಿಡಿಯೋ ಮಾಡ್ಬಿಡೋಣ ಅಂತ ಬಂದಿದ್ದೀನಿ. ನಿನ್ನೆ ಮ್ಯಾಚು ಸೋತ್ರು, ಆ್ಯಸ್ ಯೂಶುವಲ್ ಟಾಸ್ ಸೋಲೋದು ಅದು ಕಥೆನೇ ಹಾಗೇ ಇದೆ. KLrahul ನಿನ್ನೆ ಟಾಸ್ ಸೋತ್ಬಿಟ್ಟು ಮತ್ತೆ ಬ್ಯಾಟಿಂಗ್ ಆಡಿ 358 ರನ್ ನೋಡಿದಾಗ 358 ರನ್ನ ಡಿಫೆಂಡ್ ಮಾಡ್ಕೋಬೇಕು. ಬೌಲಿಂಗಲ್ಲಿ ಫೀಲ್ಡಿಂಗಲ್ಲಿ ಮ್ಯಾಚು ನಮ್ಮ ಕೈ ಜಾರಿತು ಅಂತ ಎಲ್ರಿಗೂ ಕಣ್ಣಿಗೆ ರಾಚಿ ರಾಚಿ ಕಾಣಿಸ್ತಾ ಇತ್ತು. ಅದರಿಂದ ಎಲ್ಲಿ ತೊಂದರೆಗಳು ಅಂತಂದರೆ, ನನಗೆ ವಿಷಯಗಳಲ್ಲಿ ಯೋಚನೆ ಮಾಡ್ಕೊಂಡು ಬಂದರೆ ನಾನೊಂದು ಸ್ವಲ್ಪ ವಿಪರೀತ ದೊಡ್ಡದಾಗಿ ಯೋಚನೆ ಮಾಡೋದು ಅನ್ನೋ ಥರ ಹೋಗ್ತೀನಿ. ಏನು ಅಂದರೆ, ನೀನು ಉತ್ತಿದ್ದ ಹೊಲದಲ್ಲಿ ನೀನು ಯಾವ ರೀತಿ ಅದನ್ನು ಉಳುಮೆ ಮಾಡಿರ್ತೀಯ ಅನ್ನೋದ್ರ ಮೇಲೇ ನಿನಗೆ ಬರೋ ಬೆಳೆ. ಇದನ್ನು ನಮ್ಮ ಭಾರತೀಯ cricket ಗೆ ಒಂದು ನಿದರ್ಶನ ಅನ್ನೋ ಥರ ಆಯಿತು. ಯಾಕಂದರೆ ನೀವು ಯಾವ ರೀತಿ ಉಳುಮೆ ಮಾಡಿದ್ರಿ, ಮುಂಚೆಯಿಂದನೂ ಮಾಡ್ಕೊಂಡ್ಬಂದಿರೋದಾಗಲಿ ಅಥವಾ ಈಗ ಒಂದು 2-3 ದಶಕಗಳು ಇಂದ ಮಾಡ್ಕೊಂಡು ಬಂದಿದ್ದಂಥ ಉಳುಮೆ ಏನು ಅಂದರೆ, ಭಾರತೀಯ cricket ನಲ್ಲಿ ಒಂದು ವ್ಯಕ್ತಿ ಪೂಜೆ ಇವೆಲ್ಲನೂ ಜೋರಾಗೇ ಇತ್ತು. ಸ್ಟಾರ್ ಕ್ರಿಕೆಟರ್ಸು ಅಂತೆಲ್ಲ ಹೇಳ್ತೀವಲ್ಲ, ಸಚಿನ್ ತೆಂಡೂಲ್ಕರ್ ಯುಗ ಸ್ಟಾರ್ಟ್ ಆದಾಗಿಂದನೂ ಒಂಥರ ಭಾರತೀಯ cricket ನಲ್ಲಿ ಬ್ಯಾಟಿಂಗ್ ಪ್ರಾಬಲ್ಯತೆ ಅಥವಾ ಬ್ಯಾಟಿಂಗ್ ಸ್ಟಾರ್ಸೇ ಜಾಸ್ತಿ ಹುಟ್ಕೊಂಡಿರೋದು ಎಲ್ಲರೂ ಗಮನಿಸ್ಕೊಂಡ್ಬಂದಿದ್ರಿ. ಕಪಿಲ್ ದೇವ್ ಅಂತ ಕಳೆದ್ಮೇಲೆ ಬೌಲಿಂಗ್ ಅನ್ನೋದು ಇದೆಲ್ಲ ಆದಮೇಲೆ ಬ್ಯಾಟಿಂಗ್ ಸ್ಟಾರ್ಸೇ ಜಾಸ್ತಿ. ಅನಿಲ್ ಕುಂಬ್ಳೆ ಇವ್ರುಗಳನ್ನೆಲ್ಲ ಒಂದೊಂದು ಸ್ವಲ್ಪ ಹೊರತುಪಡಿಸ್ಬೋದು. ಅದು ಬಿಟ್ಟರೆ ಸಚಿನ್ ತೆಂಡೂಲ್ಕರ್ ಕಳೆದ್ಮೇಲೆ ನೀವೇ ಗಮನಿಸ್ಕೊಂಬಂದಂಗೆ ಎಲ್ಲ ಬ್ಯಾಟ್ಸ್ಮನ್ ಪ್ರಾಬಲ್ಯತೆ, ಎಲ್ಲರೂ ಯಾವುದೇ ಹಂತದ cricket ಅಂತಾರಾಷ್ಟ್ರೀಯ ಮಟ್ಟದಿಂದ ಹಿಡಿದು ದೇಶೀಯ ಮಟ್ಟ, ರಣಜಿ cricket ಆಗಲಿ ಅಥವಾ divisional league, state, college crickets, ಎಲ್ಲೇ ಎಲ್ಲೇ ಹೋದ್ರೂ ನೀವು ಯಾವುದೇ ಒಂದು ಹುಡುಗನ ತಗೊಂಡೋದ್ರೂ ಆಗಿನ ಕಾಲದಿಂದ ಒಂಥರ ನಾನು ಸಚಿನ್ ತೆಂಡೂಲ್ಕರ್ ಥರ ಆ ರೇಂಜ್ಗೆ ಹೋಗ್ತೀನಿ ಅನ್ನಂಗೆ ಬಂದಿದ್ದು. ಸಂತೋಷ. ಬ್ಯಾಟಿಂಗ್ ಪ್ರಾಬಲ್ಯತೆ ಯಾವ ಹಂತ ಕೊಟ್ಟಾಯ್ತು ಅಂದರೆ, ಒಳ್ಳೊಳ್ಳೆ ಕ್ರಿಕೆಟರ್ಸು ಸೆಹ್ವಾಗು, ಲಕ್ಷ್ಮಣ್ಣು, ದ್ರಾವಿಡ್ಡು, ಗಂಗೂಲಿ, ಈ ರೇಂಜ್ಗೆ ಆಮೇಲೆ ಬಂದಿದ್ದಂಥ ಬ್ಯಾಟ್ಸ್ಮನ್ಗಳು, ಈಗಲೂ ಬ್ಯಾಟ್ಸ್ಮನ್ಗಳು ಸಿಗ್ತಾ ಇರೋದು. ಇದೊಂಥರ ಪ್ರಾಬ್ಲಮ್ ಆಫ್ ಪ್ಲೆಂಟಿ ಅನ್ನೋ ಥರ ಆಗೋಯ್ತು. ಅಂತಂದರೆ ಎಲ್ಲಿ ಎಷ್ಟು ಓಪನರ್ಸ್ ಬೇಕಾ, ಒಂದು 8-9 ಜನ ಇದ್ದಾರೆ, ಚೂಸ್ ಮಾಡ್ಕೋಬೋದು. ಅವರಿಲ್ಲ ಇವ್ರು ತಗೋಬೋದು, ಇವರಿಲ್ಲ ಅವ್ರು ತಗೋ, ಇವರಿಲ್ಲ ಅವ್ರು ತಗೋ, ನೋಡ್ಕೊಂಬನ್ನಿ. ಹಾಗೇನೆ ಯಶಸ್ವಿ ಜೈಸ್ವಾಲು, ಋತುರಾಜ್ ಗಾಯಕ್ವಾಡು, ಎಲ್ಲ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ಸು ಎಷ್ಟು ಜನ ಸಿಗ್ತಾರೆ ಬೇಕು ಅಂತಂದರೆ. ಕೀಪರ್ಸ್ ಆಗಲಿ, ಧೋನಿ ಬಂದಾಗಿಂದ ಕೀಪರ್ಸು, ರಿಷಬ್ ಪಂತು ಎಲ್ಲ, ರಾಹುಲ್ ಕೀಪಿಂಗ್ ಮಾಡ್ತಾರೆ. ಎಲ್ಲ ಒಂಥರ ಪ್ರಾಬ್ಲಮ್ ಆಫ್ ಪ್ಲೆಂಟಿ ಅನ್ನೋ ಥರ ಆಗ್ಬಿಟ್ಟು ಒಬ್ರಿಗೊಂದು ಸೆಟ್ ಪೊಸಿಷನ್ನು ಅಥವಾ ಇದು ಟೀಮಲ್ಲಿ ನೀನು ಆಡೇ ಆಡ್ತೀಯ ಅನ್ನೋದನ್ನು ಅದೂ ಒಂದು ಕಳ್ಕೊಂಬಿಟ್ಟಂಗೆ ಆಗೋಯ್ತು. ಯಾಕಂದರೆ ಯಾರಿಗೂ ನಂಬಿಕೆ ಇಲ್ಲ. ಒಂದೇ ಗೇಮು, ಎರಡೇ ಗೇಮು ಪರ್ಫಾರ್ಮೆನ್ಸ್ ಮಾಡಿದ್ಯಾ ಇರ್ತೀಯ, ಇಲ್ಲಾಂದ್ರೆ ಇನ್ನೊಬ್ಬಂಗೆ ಚಾನ್ಸ್ ಕೊಡ್ತೀವಿ. ಇದೊಂಥರ ಹೆಂಗಾಗೋಯ್ತು, ತೊಂದರೆಗೆ ಸಿಗಾಕೊಂಡಂಗೆ ಆಗೋಗ್ಬಿಟ್ಟಿದೆ ನಾವು. ಯಾಕಂದರೆ ನನಗೆ ಜಾಗ ಇದೆಯೋ ಇಲ್ವೋ ಅಂತ ಒಂದು ಆತಂಕ, ಒಂದು ಹೆದರಿಕೆಲೇ ಎಲ್ಲ ಆಡೋಕ್ಕೆ ಸ್ಟಾರ್ಟ್ ಆಗೋಯ್ತು ಬ್ಯಾಟ್ಸ್ಮನ್ಗಳು. ಆ್ಯಂಡ್ ಬ್ಯಾಟಿಂಗ್ ಪ್ರಾಬಲ್ಯತೆ ಆಗಲೇ ಹೇಳ್ದಾಗೆ ಒಂದು ಬೇರೆ ಹಂತಕ್ಕೆ ಹೊರಟೋಯ್ತು. ಇದರಿಂದ ಕಳ್ಕೊಂಡಿದ್ದೇನು ಅಂದರೆ ನಾವು ಆಲ್ರೌಂಡರ್ಗಳು ಮತ್ತು ಬೌಲರ್ಸು ಯಾರು ನಾನು ಬಾಲ್ ಎತ್ಕೊಂಡು ಬೌಲಿಂಗ್ ನಾನು ಸೂಪರ್ ಸ್ಟಾರ್ ಆಗ್ತೀನಿ ಅನ್ನೋ ಥರ ಕಾಣಿಸ್ಲೇ ಇಲ್ಲ. ಇತ್ತೀಚೆಗೆ ಬುಮ್ರಾ, ಓಕೆ, ಬುಮ್ರಾ ಅವ್ರನ್ನೊಂದನ್ನ ಓಕೆ ಪರಿಗಣಿಸ್ಬೋದು ಒಂದು ಹಂತಕ್ಕೆ ಒಂದು ಸ್ಟಾರ್ ಬೌಲರ್ ಇಂಡಿಯಾನಲ್ಲಿ ಅಂತ ತಗೊಳ್ಳೋಣ. ಬಟ್ ಅವ್ರನ್ನ ಬಿಟ್ಟರೆ ಯಾವ್ದಾದ್ರು ಒಂದು ಹೆಸರು ಸರಿಯಾಗಿ ಜ್ಞಾಪಕ ಬರುತ್ತೆ, ಯಾರೂ ಬರಲ್ಲ. ಎಲ್ಲ ಒಂದು ಮಾಡ್ತಾರೆ ಪರ್ಫಾರ್ಮೆನ್ಸು, ಓಕೆ, ಈ ಹಂತಕ್ಕೆ ಬಂದಿದೆ. ಅದೇ ನಮಗೆ ಒಂದು ಕೈ ಕೊಡ್ತಾ ಇರೋದು. ಯಾಕಂದರೆ cricket ಬರೀ ಒಂದು ವೈಯಕ್ತಿಕ ಕ್ರೀಡೆ ಅಥವಾ ಇಂಡಿವಿಜುವಲ್ ಸ್ಪೋರ್ಟ್ ಅಲ್ಲ, ಇದು ಟೀಮ್ ಸ್ಪೋರ್ಟ್. ತಂಡವಾಗಿ ಗೆಲ್ಲಬೇಕು, ಎಲ್ಲರೂ ಪರ್ಫಾರ್ಮ್ ಮಾಡಬೇಕು. ಒಬ್ಬೊಬ್ಬರೇ ಮಾಡಿದ್ರೆ ಅದೆಲ್ಲ ಭಾರಿ ಆಗದೆ ಇರೋವಂಥ ಕೆಲಸ. ಸೊ ನಿನ್ನೆನೂ ಆಗಿದ್ದು ಇದೇ ರೀತಿ ಅಂತ ಒಂದು ನನ್ನ ಒಂದು ಭಾವನೆ. ಪ್ರಾಬ್ಲಮ್ ಏನಾಯಿತು, ಬ್ಯಾಟಿಂಗ್ ಎಲ್ಲ ಆಯಿತು, 358, ಬೌಲಿಂಗ್ ಬೇಕಾಗಿತ್ತು. ಮೊನಚು ಅನ್ನೋದು ಎಲ್ಲಿತ್ತು, ಆ ಶಾರ್ಪ್ನೆಸ್ ಅಥವಾ ಇನ್ಸ್ಟಿಂಕ್ಟ್, ಕಿಲ್ಲರ್ ಇನ್ಸ್ಟಿಂಕ್ಟ್ ಅಂತ ಬೌಲರ್ಸ್ ಅವಾಗಿದ್ರಲ್ಲ. ವೆಸ್ಟ್ ಇಂಡೀಸ್ ಬೌಲರ್ಸ್ನ ನೋಡ್ಕೊಂಡ್ಬಂದ್ವಿ, ಪಾಕಿಸ್ತಾನಲ್ಲಿ ಬೌಲರ್ಸ್ ಹೆಂಗೆ ಕಲ್ಟಿವೇಟ್ ಆಯಿತು. ಅದು ಒಂದು ಸಹಜ ಪ್ರಕ್ರಿಯೆ ಅನಿಸುತ್ತೆ. ಯಾಕಂದರೆ ಸ್ಟಾರ್ಸ್ ಯಾರಿರ್ತಾರೋ ಆ ನೇಷನಲ್ಲಿ ಆ ಥರದೇ ಬೌಲರ್ಸ್ಗಳು ಅಥವಾ ಬ್ಯಾಟ್ಸ್ಮನ್ಗಳು ಇಲ್ಲಿದ್ದರು, ಇಂಡಿಯಾನಲ್ಲಿ ಹಿಂಗೆ ಡೆವಲಪ್ ಆಗ್ತಾಯಿತ್ತು ಈ ರೀತಿ. ಸೊ ಹಾಗೆ ನಡ್ಕೊಂಬಂದು ಇದರಿಂದ ಪ್ಲಸ್ ಮೈನಸ್ ಹೇಳ್ತಾ ಇದ್ದೀನಿ. ಸೊ ಎಲ್ಲೇ ಹೋದ್ರೂ ಒಂದು ಸಮತೋಲನ ಕಂಡಿಡ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಈ ಬೌಲರ್ಸ್ಗಳು ಪ್ರಾಬಲ್ಯತೆ ನಮಗೆ ಕಾಣಕ್ಕೆ ಸಿಗಲೇ ಇಲ್ಲ, ಇನ್ನೂ ಸಿಕ್ಕಿಲ್ಲ, ಮುಂದೆನಾರು ಸಿಗುತ್ತೆ ಅಂತ ನೋಡೋಣ. ಯಾಕಂದರೆ ಈಗಿರೋ ಬೌಲರ್ಸನ್ನು ಯಾರೂ ಛಾಪು ಮೂಡಿಸೋವಂಥವ್ರು, ಫುಲ್ಲು ಸ್ಟಾರ್ ಲೆವೆಲ್ಗೆ ಹೋಗುವಂಥವ್ರು ನನಗಂತೂ ಕಾಣಿಸ್ತಿಲ್ಲ. ಬುಮ್ರಾ ಆಗಲೇ ಹೇಳಿದಾಗ ಸೈಡ್ಗಿಟ್ಟಾಗೆ, ಶಮಿ ಎಲ್ಲರೂ ಮಾಡಿದ್ರು, ಬಟ್ ಅಂದ್ರೂ ಪೋಸ್ಟರ್ ಬಾಯ್ ಇಮೇಜ್ ಬರುವಂಥವ್ರು ಎಲ್ಲಿ ಕಾಣಿಸ್ತಾ ಇಲ್ಲ. ನಿನ್ನೆ ಅದೇ ಸಮಸ್ಯೆ ಆಗಿದ್ದು. ಆ ಶಾರ್ಪ್ನೆಸ್ಸು ಅದೆಲ್ಲ ಇತ್ತು ಅಂದಿದ್ರೆ ಗೆಲ್ತಾ ಇದ್ರು. ಅನಿಲ್ ಕುಂಬ್ಳೆ ಟೈಮಲ್ಲಿ ಅನಿಲ್ ಕುಂಬ್ಳೆನ ಆ ರೀತಿ ನೋಡ್ತಾ ಇದ್ರು. ವಿಕೆಟ್ಸೇ ಬರ್ತಾ ಇಲ್ಲ, ಫುಲ್ ಲಾಂಗ್ ಪಾರ್ಟ್ನರ್ಶಿಪ್ ಹೋಗ್ತಾ ಇದೆ ಅಂದರೆ ಎನಿ ಟೈಮ್ ಅಜರುದ್ದೀನ್ ಆಗಲಿ, ಗಂಗೂಲಿ ಆಗಲಿ, ಸಚಿನ್ ತೆಂಡೂಲ್ಕರ್ ಕ್ಯಾಪ್ಟನ್ ಆಗಿದ್ದಾಗ ಅವರಾಗಲಿ ಹಿಂಗೆ ತಿರುಗ್ತಾ ಇದ್ದಿದ್ದೆ ಕುಂಬ್ಳೆ ಕಡೆ, ಕುಂಬ್ಳೆ ಏನಾರು ಮಾಡಪ್ಪ ಅಂತ ಬಂದ್ಬಿಟ್ಟು ಅದೊಂದು ಯಾವುದೋ ರೇಂಜ್, ಅದು ಮೀಡಿಯಂ ಪೇಸೋ ಸ್ಪಿನ್ನೋ ಲೆಗ್ ಕಟ್ಟರೋ ಏನೋ ಒಂದು ಹಾಕ್ಬಿಟ್ಟು <laughs> ವಿಕೆಟ್ ಬರೋದು. ಆ ರೀತಿ ಯಾರು ಬೌಲರ್ಸ್ ಕಾಣಿಸ್ತಾ ಇಲ್ಲ, ಭಾರಿ ಕಷ್ಟ. ಅದೊಂದು ದೊಡ್ಡ ಒಂದು ವ್ಯಾಕ್ಯೂಮ್ ಕ್ರಿಯೇಟ್ ಆದಂಗೆ ಇದೆ ನಮಗೆ. ಸರಿ, ಆ ಪಾರ್ಟ್ನ ಅಲ್ಲಿ ಇಟ್ಬಿಟ್ಟು ನಿನ್ನೆ ಮ್ಯಾಚು ಅಂತ ಮಾತಾಡ್ಕೊಂಡು ಬರಬೇಕು ಅಂತಂದರೆ, ನಿನ್ನೆ ಮ್ಯಾಚಲ್ಲಿ ಬ್ಯಾಟಿಂಗ್ ಏನು ಮಸ್ತಾಗಿ ಆಡಿದ್ದು ಋತುರಾಜ್ ಮತ್ತು ಕೊಹ್ಲಿ, ಅದನ್ನು ಮರೆಯೋ ಹಾಗೆ ಇಲ್ಲ. ಕೊಹ್ಲಿ ರಾಂಚಿ ಫಾರ್ಮ್ನ ಹಾಗೆ ಕ್ಯಾರಿ ಮಾಡ್ಕೊಂಬಂದು ಅದೇ ಥರ ಒಂದು ಸೆಂಚುರಿ, ಮತ್ತು ಏನು ಒಂದು ಮೆಸೇಜ್ ಕೊಡೋ ಥರ ಎಲ್ರಿಗೂ ಒಂದೊಂದು ನಾನು ನಿಮಗೆ ಸಂದೇಶ ಕೊಡ್ತಾ ಇದ್ದೀನಿ ನೋಡಿ, ನಾನು ಇನ್ನೂ ಇಲ್ಲೇ ಇದ್ದೀನಿ ಅನ್ನೋ ಥರ ಒಂದು ಸೆಂಚುರಿ. ಅದು ಬಿಟ್ಟರೆ ಋತುರಾಜ್ ಗಾಯಕ್ವಾಡ್ ಇನ್ನಿಂಗ್ಸು ಕೂಡ ಮೊದಲನೇ ಸೆಂಚುರಿ ಹೊಡೆದಿದ್ದು ಮನುಷ್ಯ, ಎಷ್ಟು ಖುಷಿ ಆಯಿತು ಆ ಮನುಷ್ಯ ಆಡಿದ್ದು ನೋಡಿ. ಒಳ್ಳೆ ಟ್ಯಾಲೆಂಟ್ ಅಂತೂ ಇದೆ, ಇದೇ ರೀತಿ ಕನ್ವರ್ಟ್ ಮಾಡಬೇಕು, ಕನ್ಸಿಸ್ಟೆನ್ಸಿ, ಆ ಕನ್ಸಿಸ್ಟೆನ್ಸಿನೂ ಇಟ್ಕೋಬೇಕು. ನೆಕ್ಸ್ಟ್ ಅವರಿಬ್ಬರು ಔಟ್ ಆದರು. ಆವಾಗ ಬಂದಿದ್ದ ಪರಿಸ್ಥಿತಿ ಏನು ಅಂತಂದರೆ, ಆ ಟೈಮಲ್ಲಿ ಅದೇ ಪೇಸಲ್ಲಿ ರನ್ಸ್ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಒಂದು ಸ್ವಲ್ಪ ಇನ್ನೂ ಒಂದು ಹಂತಕ್ಕೆ ಹೋಗಿದ್ರೆ ಇನ್ನೂ ಒಂದು 30-40 ರನ್ ಹೊಡೆಯುವಂಥ ಒಂದು ಅವಕಾಶ ಕೂಡ ನೆನ್ನೆ ಇತ್ತು. ಪಿಚ್ಚಲ್ಲಿ ಏನು ಭೂತ ಇರಲಿಲ್ಲ, ಆರಾಮಾಗಿ ಓಡ್ತಾ ಇತ್ತು. ಔಟ್ಫೀಲ್ಡ್ ಮಾತ್ರ ಸುಮ್ಮನೆ ಅಂತ ಹೋಗ್ತಾ ಇದೆ ಹಂಗೆ ಪಕ್ಕ ಫಾಸ್ಟಾಗಿ. ಬಟ್ ಅವಾಗ ಪ್ರಾಬ್ಲಮ್ ಆಗಿದ್ದು ಅಂತಂದರೆ ಬಂದಿದ್ದ ಬ್ಯಾಟಿಂಗ್ ಆರ್ಡರ್ಸು ಮತ್ತು ಬಂದು ಆಡಿದವ್ರ ರೀತಿ. ವಾಷಿಂಗ್ಟನ್ ಸುಂದರ್ ಬಂದಿದ್ದು, ವಾಷಿಂಗ್ಟನ್ ಸುಂದರ್ ಅಂತೂ ನೆನ್ನೆ ಯಾಕಾರು ನಾನು ಆಡಿಸ್ತಾ ಇದ್ದೀರ ಗುರು ಬಿಟ್ಬಿಡಿ ಅನ್ನೋ ಥರ ನೋಡ್ತಾ ಇದ್ದಿದ್ದು ಮನುಷ್ಯನ ಥರ ಕಾಣಿಸ್ತಾ ಇತ್ತು. ಬಾಡಿ ಲ್ಯಾಂಗ್ವೇಜ್ ಅನ್ನೋದು ಸೊನ್ನೆ ಸೊನ್ನೆ ಆಗ್ಬಿಟ್ಟಿತ್ತು ನೆನ್ನೆ. Body language of Washington Sundar ಅನ್ನೋದು ನೆನ್ನೆ ಒಂದು ದೊಡ್ಡ ಕತೆ ಬರಿಬೋದು, ಆ ರೀತಿ ಇದೆ. ಅವಾಗ ನಮಗೆ ಕಾಣಿಸಿದ್ದು ಹಾರ್ದಿಕ್ ಪಾಂಡ್ಯ ಅನುಪಸ್ಥಿತಿ ಹೇಗೆ ಕಾಡ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇತ್ತು. ಹಾರ್ದಿಕ್ ಪಾಂಡ್ಯ ಅಂತ ಒಂದು ಆ ಮನುಷ್ಯ ಒಂದು ಒಳ್ಳೆ ಆಲ್ರೌಂಡರು ಈಗಿರೋ ಪರಿಸ್ಥಿತಿಲಿ. ಆ ಮನುಷ್ಯ ಬೇಗ ಈ cricket ಗೆ ಬರಬೇಕಾಗಿತ್ತು. ನಿನ್ನೆ ಮ್ಯಾಚಲ್ಲಿ ಆ ಮನುಷ್ಯನ ಅನುಪಸ್ಥಿತಿ ಕಾಡ್ತಾನೆ ಇತ್ತು, ಬೌಲಿಂಗಲ್ಲಾಗಲಿ ಆ ಮೊಮೆಂಟಲ್ಲಿ ಬ್ಯಾಟಿಂಗ್. ಒಳ್ಳೆ ಸ್ಟೇಜ್ ನೀಟಾಗಿ ಸೆಟ್ ಆಗಿತ್ತು ಹಾರ್ದಿಕ್ ಪಾಂಡ್ಯ ಅವ್ರ ಆಟ ಆಡೋ ರೀತಿಗೆ ನಿನ್ನೆ ಬೇಕಾಗಿತ್ತು, ಇರಲಿಲ್ಲ ಅನ್ಫಾರ್ಚುನೇಟ್ಲಿ. ಬಟ್ ಆದರೆ ಕೈ ಹಿಡಿದಿದ್ದು KL Rahul. ನಿಧಾನವಾಗಿ ಆಡಿದ್ರು ಸ್ವಲ್ಪ ಅದು ಒನ್ ಡೇಗೆ ತಕ್ಕನಾದ ಇನ್ನಿಂಗ್ಸಾಗೆ ಹೆಂಗ್ ಬೇಕೋ ಹಂಗೆ ಪೇಸ್ ಔಟ್ ಮಾಡಿದ್ರು ಅಂತ ಇಟ್ಕೊಳ್ಳೋಣ. ಯಾಕಂದ್ರೆ ಮರಿಬಾರ್ದು ನಾವೆಲ್ಲ. ಏನು ಅಂದ್ರೆ ಆ ಟೈಮಲ್ಲಿ ವಿಕೆಟ್ ಏನಾದ್ರು ಕಳ್ಕೊಂಬಿಟ್ಟಿದ್ರೆ ಮತ್ತೆ ರಾಹುಲ್ ವಿಕೆಟ್ ಹೋಗ್ಬಿಟ್ಟು ಎಲ್ಲ ಇದಾಗ್ಬಿಟ್ಟಿದ್ರೆ ಎಲ್ಲಿಗೆ ಪಾತಾಳ ಮುಟ್ಬಿಟ್ಟಿರೋದು ಏನೋ. ಯಾಕಂದ್ರೆ ಇಂಡಿಯಾ ಈ ಥರ ಬೇಕಾದಷ್ಟು ಸಲ ಹೊಡ್ಸ್ಕೊಂಡ್ಬಿಟ್ಟಿದೀವಿ. ಫಸ್ಟ್ ಎಲ್ಲ ಸೂಪರಾಗಿ ಇಬ್ರಿಬ್ರು ಸೆಂಚುರಿ ಎಲ್ಲ ಹೊಡೆದಿದ್ದಾರೆ, ಎಲ್ಲ ಆದ್ರೂ ಕಷ್ಟಪಟ್ಕೊಂಡು ಹಂಗೆ ಗುಡುಕೊಂಡು 300 ತಲುಪ್ಕೊಂಡು 310 ಹಂಗೆಲ್ಲ ಆಗೋಗ್ಬಿಟ್ಟಿದೆ. 310 320ಕ್ಕೆ ನಮಸ್ಕಾರಪ್ಪ ಸಾಕು, ಅದನ್ನು ಒಳ್ಳೆ ಸ್ಕೋರೇ ಅಂದ್ಕೊಂಡು ಬಂದ್ಬಿಡೋ ಥರ ಹಿಂಗೆಲ್ಲ ಆಗೋಗ್ಬಿಡೋದು. ಬಟ್ ಹೆಂಗೋ ರಾಹುಲ್ ಆಡಿದ್ದಕ್ಕೆ 358ವರೆಗೂ ಮುಟ್ಟಿದ್ದು, ಆ ಹಂತಕ್ಕೆ ಹೋಯ್ತು. ಈ ಹಂತಕ್ಕೆ ಹೋದಾಗ ಓಕೆ, ಒಂದು ಹಂತಕ್ಕೆ ಒಳ್ಳೆ ಸ್ಕೋರು ಡಿಫೆಂಡ್ ಮಾಡ್ಕೊಳ್ಳೇಬೇಕು ಅನ್ನೋ ಥರ ಇದ್ದಿದ್ದು. ಬಟ್ ಸೌತ್ ಆಫ್ರಿಕಾ ಅವ್ರು ಆಡಿದ ರೀತಿ ಏನು ಗುರು ಅದು. ಮಾರ್ಕ್ರಮು, ಟೆಂಬ ಬೌಮ ಕ್ಯಾಪ್ಟನ್ನೇ ಮಾರ್ಕ್ರಮ್ ಆಡಿದ್ದು ಏನು ಫ್ಲಾಲೆಸ್ ಇನ್ನಿಂಗ್ಸ್, ಏನು ಗೊತ್ತೇ ಆಗ್ತಾ ಇಲ್ಲ. ಲೀಲಾ ಜಾಲ ಬ್ಯಾಟಿಂಗ್ ಅಂತೂ ಫುಲ್ ಹೊಡಿತಾ ಸುಮ್ಮನೆ ಹೊಡಿ ಆರಾಮಾಗಿ ಈಸಿಯಾಗಿ ಆಡ್ಕೊಂಡು ಹೋಗಿ ಎಂಥ ಇನ್ನಿಂಗ್ಸ್ ನೆನೆ ಕಟ್ಟಿದ್ದು. ಆಮೇಲೆ ಮೊನ್ನೆ ಮ್ಯಾಚಲ್ಲಿ ಯಾರ್ಯಾರು ನಮ್ಮನ್ನು ಹಾಳು ಮಾಡೋಕ್ಕೆ ಕಷ್ಟಪಟ್ಬಿಟ್ಟು ಹಾಳಾಗಲೇ ಇಲ್ಲ, ನಾವು ಮ್ಯಾಚ್ ಸೋತ್ಬಿಟ್ರಲ್ಲ ಸೌತ್ ಆಫ್ರಿಕಾ, ಅದೆಲ್ಲ ನೆನ್ನೆ ತೀರಿಸ್ಕೊಂಡ್ರು. ಡೆವಾಲ್ಡ್ ಬ್ರೆವಿಸ್ಸು, ಆ ಬಾಷು ಕೊನೆಗೆ ಬಂದು ಏನೂ ಅವಕಾಶನೇ ಕೊಡಲಿಲ್ಲ. ಅವಕಾಶ ಕೊಟ್ಟರು ಒಂದೆರಡು ಅಂತ ಇಟ್ಕೊಳ್ಳಿ. ಅಂದರೆ ಆ ವಾಷಿಂಗ್ಟನ್ ಸುಂದರು ಕಷ್ಟಪಟ್ಟು ಹಿಡಿಬೇಕಾಗಿದ್ದಿದ್ದು ಕ್ಯಾಚು. ವಾಷಿಂಗ್ಟನ್ ಸುಂದರ್ ಅಂತೂ ನೆನ್ನೆ ಏನು ಮಾಡೋದು ಅಂತ ಗೊತ್ತಾಗ, ರನ್ಔಟು ಅಷ್ಟೇ, ಸುಮ್ಮನೆ ಓಡೋಗಿ ನಿಂತ್ಕೊಂಡ್ಬಿಡ್ತು. ಆ ಮನುಷ್ಯ ಲೆಗ್ಗಲ್ಲಿ ಹೊಡೆದು ಹಿಂಗೆಲ್ಲ ಆಯಿತು ಕತೆ. ಏನೋ ಅರ್ಥನೇ ಆಗಲಿಲ್ಲ ಅದು ಯಾಕೆ ಅಂತ ವಿಷಯನೇ ಗೊತ್ತಾಗ್ತಿರ್ಲಿಲ್ಲ.
ಬಟ್ ನಮ್ಮಲ್ಲೂ ತಪ್ಪುಗಳಾಯಿತು. ನನ್ನ ಫ್ರೆಂಡು ಕಿರಣ್ ಜೋಶಿ ಅಂತಿದ್ದಾನೆ, ಅವನು ನಂತರನೇ cricket ನ ಫಾಲೋ ಮಾಡ್ತಾ ಇರ್ತಾನೆ. ಅವನ ಜೊತೆ ಮಾತಾಡ್ತಾ ಹೇಳ್ದ, ಅವನು ಹೇಳ್ತಾ ಇದ್ದ, ಅದೇನೋ ಜಡೇಜಂಗೆ ಯಾಕೆ ಫುಲ್ಲು ಓವರ್ಸ್ ಕೊಡಲಿಲ್ಲ, ಅದನ್ನು ಅರ್ಥ ಆಗಲಿಲ್ಲ, ಅಲ್ಲೂ ಫೇವರಿಸಮ್ ಕಾಣಿಸ್ತಾ ಇತ್ತ, ರಾಹುಲ್ ಕ್ಯಾಪ್ಟನ್ನು ಪ್ರಸಿದ್ಧ ಕೃಷ್ಣಂಗೆ ಕೊಟ್ಬಿಡೋಣ ಅಂತೆಲ್ಲ. ಪ್ರಸಿದ್ಧ ಕೃಷ್ಣ ಹಂಗೆ ಓಡಿಸ್ಕೊಂಡ್ರು ಕೊಟ್ಟಿದ್ದಾರೆ. ಸರಿ, ಜಡೇಜಂಗೆ ವಿಕೆಟ್ ಬಂದಿರಲಿಲ್ಲ, ಬಟ್ ಟ್ರೈ ಔಟ್ ಮಾಡೋ ಅಂತ ಒಂದು ಅವಕಾಶ ಇತ್ತ ಏನು ಅನ್ನೋದು ಅವನು ಹೇಳ್ತಾ ಇದ್ದ. ಇದಾದ್ಮೇಲೆ ಕಿರಣ್ ಹೇಳಿದ ಇನ್ನೊಂದು ಪಾಯಿಂಟ್ ಏನು ಅಂತಂದ್ರೆ, ಪ್ರಸಿದ್ಧ ಕೃಷ್ಣಂಗೆ ಯಾಕೆ ಅಷ್ಟೊಂದು ಓವರ್ಗಳು ಕೊಡಬೇಕು ಅಂದರೆ ಫೇವರಿಸಮು ಅದೆಲ್ಲ ಆಗಲೇ ಹೇಳಿದಾಗ ಅದೊಂದು, ಆ ಮನುಷ್ಯ ಸರಿಯಾದ ಮನಸ್ಥಿತಿಲಂತೂ ಇದ್ದಂಗೆ ಕಾಣೋದು. ಮನಸ್ಥಿತಿ ಅಲ್ಲ, ಆ ಟ್ಯಾಲೆಂಟು ಈ ಹಂತಕ್ಕೆ ಸರಿಯಾಗಿ ಹೊಂದುತ್ತಾ ಇದೆಯಾ ಅನ್ನೋದೇ ಒಂದು ಪ್ರಶ್ನೆ ಆಗೋಗ್ಬಿಟ್ಟಿದೆ. ಈ ಹಂತ ಅಂತಂದರೆ shorter formats of cricket, red ಬಾಲಲ್ಲಿ ಚೆನ್ನಾಗಿ ಮಾಡುತ್ತೆ ಮನುಷ್ಯ, ಬಟ್ ವೈಟ್ ಬಾಲಲ್ಲಿ ರನ್ ಮಷಿನ್ ಆದಂಗೆ ಆಗೋಗ್ಬಿಟ್ಟಿದೆ ಒಂಥರ. ಈ ಪಾಕಿಸ್ತಾನಲ್ಲಿ ಹ್ಯಾರಿಸ್ ರಾಫ್ ಇದಾರಲ್ಲ, ನಮ್ಮ ಇಂಡಿಯಾನಲ್ಲಿ ಪ್ರಸಿದ್ಧ ಕೃಷ್ಣ ಅನ್ನಂಗೆ. ಅಂದರೆ ಅವ್ರಿಗೆಲ್ಲ ಕಂಪೇರ್ ಮಾಡಬಾರ್ದು, ಪಾಕಿಸ್ತಾನಿಗಳು ಇವೆಲ್ಲ ಅಲ್ಲ, ಬಟ್ ರನ್ ಮಷಿನ್ ಬೇಡದೇ ಇರೋ ಟೈಮಲ್ಲಿ ರನ್ಗಳು ಲೀಕ್ ಮಾಡೋದು. ಒಂದ್ಸಲ ಅಂತೂ ನಾನು ನೋಡ್ತಾ ಇದ್ದೀನಿ, ಅದು ಡೆತ್ತಲ್ಲಿ ಇನ್ನೇನು ಕ್ಲೋಸ್ ಗೇಮ್ ಬರ್ತಾ ಇರ್ಬೇಕಾದ್ರೆ ಶಾರ್ಟ್ ಫೈನ್ ಲೆಗ್ ನಿಲ್ಲಿಸ್ಕೊಂಡು ಲೆಗ್ ಸೈಡ್ ಕಡೆ ಡ್ರಿಫ್ಟಿಂಗ್ ಬಾಲ್ಗಳು ಆ ಥರದ್ದು ಹಾಕುತ್ತೆ. ಶಾರ್ಟ್ ಫೈನ್ ಲೆಗ್ ಇದ್ದಾಗ ಲೆಗ್ ಸೈಡ್ ಡ್ರಿಫ್ಟಿಂಗ್ ಲೈನ್ ಹಾಕೋದೇನೆ ತಪ್ಪು. ಬೇಸಿಕ್ಸ್ ಅಲ್ವಾ ಇವೆಲ್ಲ. ಅದು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸಲ್ಲಿ ಔಟ್ಸೈಡ್ the off stump ಅಥವಾ wider outside, fifth wicket sixth wicket lines ಈ ಥರ ಹಾಕಬೇಕು. ಈ ಮನುಷ್ಯಂಗೆ ಇವೆಲ್ಲ ಹೇಳ್ಕೊಡೋಂಥದ್ದು ಈಸಿ ವಿಷಯಗಳು. ಇದು ಯಾಕೆ ಹೇಳ್ಕೊಡ್ತಾ ಇಲ್ಲೋ ಗೊತ್ತಿಲ್ಲ. ಅದು ಯಾಕೆ ಹೇಳ್ಕೊಡ್ತಿಲ್ಲ ಅನ್ನೋದಕ್ಕೊಂದು ಕಾರಣ ಕೂಡ ಇರ್ಬೋದು. ಯಾಕಂದರೆ ನಿನ್ನೆ ಎಲ್ಲ ಕಡೆ ಒಂದು ಕ್ಲಿಪ್ಪು ಕೂಡ ಹರಿದಾಡ್ತಾ ಇತ್ತು. ಏನು ಅಂದರೆ, KL Rahul ಕನ್ನಡದಲ್ಲಿ ಪ್ರಸಿದ್ಧ ಕೃಷ್ಣಂಗೆ ಇನ್ಸ್ಟ್ರಕ್ಟ್ ಮಾಡ್ತಾ ಇರೋಂಥ ಒಂದೆರಡು ಮೂರು ಕ್ಲಿಪ್ ಇದೆ, ನಿಮಗೂ ಸಿಕ್ಕಿದ್ರೆ ಎಲ್ಲ ನೋಡಿ. KL Rahul ಹೇಳ್ತಾ ಇದ್ದಾರೆ, ಪ್ರಸಿದ್ಧ ಮಗ ನೀನೇನು ಮಾಡು ಗೊತ್ತಾ, ನಾವು ಹೇಳಿದ್ದೆಲ್ಲ ಮಾಡು ಅಷ್ಟೇ, ನೀನು ತಲೆ ಎಲ್ಲ ಉಪಯೋಗಿಸ್ಬೇಡ, ತಲೆ ಉಪಯೋಗಿಸ್ಬಿಟ್ಟು ನಿಂಗೆ ತೋಚಿದ್ದೆಲ್ಲ ಮಾಡಬೇಡ ಅಂತ ಡೈರೆಕ್ಟಾಗಿ ಸ್ಟಂಪ್ ಮೈಕ್ ಕ್ಯಾಚ್ ಮಾಡಿದೆ ಅದು. ನಿನ್ನ ತಲೆ ಉಪಯೋಗಿಸ್ಬಿಟ್ಟೆಲ್ಲ ನೀನು ಇಂಜಿನಿಯರಿಂಗು ಇಂಟೆಲಿಜೆನ್ಸು ಎಲ್ಲ ಯೂಸ್ ಮಾಡಬೇಡ, ಹೇಳಿದಷ್ಟು ಮಾಡು, ಜಾಸ್ತಿ ಮಾಡಬೇಡ, ತಲೆಗೆ ಹಾಕ್ಬೇಡ, ತಲೆಗೆ ಹಾಕ್ಬೇಡ, ತಲೆಗೆ ಹಾಕ್ಬೇಡ ಅಂದರೆ ಬೌನ್ಸುಗಳು, ಶಾರ್ಟ್ ಆಫ್ the length ಇವೆಲ್ಲ ಹಾಕಕ್ಕೋಬೇಡ. ಅವನು ತಲೆಗೆ ಹಾಕ್ಲಾ ಅಂತ ಕೇಳ್ತಾ ಇದ್ದಾನೆ, ನೀನು ತಲೆಗೆ ಹಾಕ್ಬೇಡ, ನಾವು ಹೇಳ್ದಷ್ಟು ಮಾಡು, ನೀನು ತಲೆ ಎಲ್ಲ ಉಪಯೋಗಿಸ್ಬೇಡ ಅಂತ ಆ ರೇಂಜ್ಗೆ ಒಂದು ಇನ್ಸ್ಟ್ರಕ್ಷನ್ ಲೆಡ್ ಕ್ಯಾಪ್ಟನ್ಸಿ ನಡೀತಾ ಇದೆ ಅಲ್ಲಿ. ಬೌಲರ್ಗೆ ಒಂಥರ ಸ್ವಾತಂತ್ರ್ಯ ಅಥವಾ ಫ್ರೀಡಮ್ ಇಲ್ಲದೆ ಇರೋದು ಎದ್ದು ಕಾಣಿಸ್ತಾ ಇತ್ತು ಆ ಕ್ಲಿಪ್ಪಲ್ಲಿ. ಇದು ಒಂಥರ cricket ಒಳ್ಳೆ ವಿಷಯ ಅಂತೂ ಅಲ್ವೇ ಅಲ್ಲ. ಯಾಕಂದರೆ ಧೋನಿ cricket ಇವನ್ನೆಲ್ಲ ನೋಡಿದವ್ರು ನಾವು. ಧೋನಿ ಈ ಸ್ವಾತಂತ್ರ್ಯ ಕೊಡೋದ್ರಲ್ಲಾಗ್ಲಿ ಇದರಲ್ಲಾಗ್ಲಿ ಎತ್ತಿದ ಕೈ ಅಂತಾರೆ ನೋಡಿ, ಅದಕ್ಕೇನೆ ಅವ್ರ ಸಕ್ಸಸ್ ರೇಟು ಹಾಗೆ ಇದ್ದಿದ್ದು. ಯಾಕಂದರೆ ಆ ಸ್ಟ್ಯಾಂಡರ್ಡ್ಸ್ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಬಂದು ಯಾರು ಆಡ್ತಿದ್ದಾರೆ ಅಂದರೆ ಪ್ರಸಿದ್ಧ ಕೃಷ್ಣ ಆಗಲಿ ಯಾರೇ ಬೌಲರ್ ಆಗಲಿ ತುಂಬ ಮೆಟಲ್ಗಳನ್ನು ಹತ್ಕೊಂಡ್ಬಂದಿರ್ತಾರೆ, ಇವೆಲ್ಲ ನೋಡಿರ್ತಾರೆ.
ಸ್ಟೇಟ್ಗೆ ಆಡ್ಬೇಕಾರೆ, ಬೇರೆ ಹಂತದಲ್ಲಿ ಆಡ್ಬೇಕಾರೆ, ಅದು ಇಂಡಿಯಾನಲ್ಲಿ ಆ ಹಂತಕ್ಕೆ ಹೋಗೋದು ಅಷ್ಟು ಸುಲಭದ ಮಾತಲ್ಲ. ಹೋಗಿ ಆಡ್ತಾ ಇದ್ದಾರೆ ಅಂತಂದರೆ ಅವ್ರಿಗೊಂದು ತಕ್ಕ ಸ್ವಾತಂತ್ರ್ಯ ಅದು ಕೊಡಬೇಕು. ಎಂಪವರ್ಮೆಂಟ್ ಅಂತಾರೆ ನೋಡಿ, ಅದಿರಬೇಕು. ನನ್ನ ಡಿಸಿಷನ್ ನಾನು ಮಾಡ್ತೀನಿ. ಇವಾಗ ಬ್ಯಾಟ್ಸ್ಮನ್ ತಲೆಯಲ್ಲಿ ಏನು ಓಡ್ತಾ ಇದೆ, ಎಲ್ಲೆಲ್ಲಿ ಫೀಲ್ಡರ್ಸ್ ನಾನು ನಿಲ್ಸ್ಕೊಂಡಿದ್ದೀನಿ, ಯಾವ ಲೆಂತ್ ಲೈನ್ ಹಾಕಬೇಕು, ಈ ಥರದ್ದೆಲ್ಲ ಆ ಮನುಷ್ಯಂಗೆ ಒಂದು ಸ್ವಾತಂತ್ರ್ಯ ಇರಬೇಕು. ಅದಿಲ್ಲ ಅಂತಂದರೆ ಇದೊಂಥರ ಹಿಟ್ಲರ್ ಸಂಸ್ಕೃತಿ ಅದು ಆಗ ಕಾಣಿಸ್ತಾ ಇತ್ತು. ಅದು ಕ್ಯಾಪ್ಟನ್ ಕಡೆಯಿಂದ, ನಾಯಕನ ಕಡೆಯಿಂದ ಬರ್ತಾ ಇತ್ತು, ಅದು ಇಡೀ ಮ್ಯಾನೇಜ್ಮೆಂಟ್ ಕಡೆಯಿಂದ ಬರ್ತಾ ಇದೆಯೋ ಅನ್ನೋದು ಒಂದು ಪ್ರಶ್ನೆನೇ. ಯಾಕಂದರೆ ಗೌತಮ್ ಗಂಭೀರ್ ವಿಷಯ ಇವೆಲ್ಲ ನಮಗೆ ಗೊತ್ತು. ಇದರಿಂದ ಅವ್ರು ಆಮೇಲೆ ಟೀಮ್ ಮೀಟಿಂಗಲ್ಲಿ ಭಾರಿ ವಿಷಯಗಳು ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಗುರು, ನಾನು ಹೇಳ್ದೆ ನೀನು ಯಾಕೆ ಆಗ್ತಾ ಇಲ್ಲ ಅಂತಂದರೆ ಅವ್ರದ್ದು ಕೆರಿಯರನ್ನೇ ಮುಗಿಯುವಂಥ ಎಲ್ಲ ಸಾಧ್ಯತೆಗಳು ಇರ್ತವೆ. ಬೌಲರ್ಗಳಿಗೆ ಸ್ವಾತಂತ್ರ್ಯ ಇಲ್ಲ ಅಂದರೆ ಗೆಲ್ಲಕ್ಕೆ ಹೇಗೆ ಆಗುತ್ತೆ? ಅಂಡ್ ಅವರು ಅಂದ್ಕೊಂಡಿದ್ದು ಮಾಡೋದು ಹೇಗೆ? ಧೋನಿ ಜ್ಞಾಪಕ ಇದೆಯಲ್ಲ, ಜೋಗಿಂದರ್ ಶರ್ಮಂಗೆ ಓವರ್ ಕೊಟ್ಟಿದ್ದು ಕೊನೆಯಲ್ಲಿ, ಅವೆಲ್ಲ ಎಲ್ಲಿ ಆ ಮನುಷ್ಯಂದು ಒಂದು ಬೇರೆನೇ ಒಂಥರ ಫಿಲಾಸಫಿ. ಸೊ ಇವುಗಳನ್ನೆಲ್ಲ ಅಳವಡಿಸ್ಕೋಬೇಕು, ವಿನ್ನಿಂಗ್ ಫಾರ್ಮುಲಾ ಕಂಡು ಹಿಡ್ಕೋಬೇಕು. ಮುಂದಿನ ಮ್ಯಾಚ್ ವಿಶಾಖಪಟ್ಟಣಮಲ್ಲಿ ಹೇಗಾಡ್ತಾರೆ ನೋಡೋಣ. ಸೀರೀಸ್ನ ವೈಟ್ ವಾಶ್ ಲೆವೆಲ್ಗೆ ಇವ್ರದ್ದು ತೀರಿಸ್ಕೊಂಡ್ಬಿಡ್ಬೋದಾಗಿತ್ತು ಸೇಡು ಅನ್ನೋ ಥರ ಎಲ್ಲ ಆಸೆ ಇಟ್ಕೊಂಡಿದ್ವಿ, ಅದಾಗಲಿಲ್ಲ. ದಕ್ಷಿಣ Africa, South Africa amazing cricket ಆಡ್ತಾ ಇದ್ದಾರೆ. ಅವ್ರು ಗೆಲ್ಲಕ್ಕೆ ಬಂದಿರೋದು ಅಂತ ತಲೆನೇ ಕೆಡಿಸ್ಕೋತಾ ಇಲ್ಲ. ಎಲ್ಲರೂ ಸೂಪರ್ ಪರ್ಫಾರ್ಮೆನ್ಸು ನಡೀತಾ ಇದೆ. ಸೀರೀಸ್ ಒಂದು ಮಜಾ ಅಂತೂ ಕೊಡ್ತಾ ಇದೆ, ಅದಂತೂ ನಿಜ. ಸೊ ನೋಡಿಕೊಂಡು ನಾವು ಹೇಗೆ ನಡೀತಾ ಇದೆ ಅನ್ನೋದನ್ನೆಲ್ಲ ಎಂಜಾಯ್ ಮಾಡೋಣ. ಮ್ಯಾಚ್ ಗೆಲ್ಲಿ 6ನೇ ತಾರೀಕು ಅಂತ ನಾವು ಆಸೆ ಪಡೋಣ. ನೀವು ಹೀಗೆ ನೋಡ್ತಾ ಇರಿ, ನಿಮ್ಮ ಬೆಂಬಲ ಕೂಡ ಹೀಗೆ ಇರಲಿ. ನನ್ನ ಹಿಂದಿನ ವಿಡಿಯೋಗೆ ಅಷ್ಟು ತುಂಬ ಜನ ವಿಡಿಯೋನ ನೋಡಿ ಎಲ್ಲ ಕಮೆಂಟ್ಸ್ ಎಲ್ಲ ಮಾಡಿ ಲೈಕ್ ಎಲ್ಲ ಮಾಡಿದಿರಿ, ಧನ್ಯವಾದಗಳು. ಸಪೋರ್ಟ್ ಹೀಗೆ ಮುಂದುವರಿಸ್ತಾ ಇರಿ. ಸಿಗ್ತಾರಣ ಹೀಗೆ ನಾನು ಆದಷ್ಟು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಬಾಯ್.